ಪ್ರತಾಪ್ ಸಿಂಹ ನಾಯಕರು ಬೇಗ ಬೇಗ ಮುಗಿಸ್ಬಿಡ್ರಿ.
ಸಭಾಪತಿಗಳೇ, ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, if you love somebody then show it ಅಂತ ಹೇಳಿ. ನಮ್ಮಲ್ಲಿ ಪ್ರೀತಿ ಇದ್ದಾಗ ಆ ಪ್ರೀತಿಯನ್ನು ಹಂಚಿಕೊಳ್ಳಬೇಕು, ಪ್ರೀತಿಯನ್ನು ತೋರಿಸಿಕೊಳ್ಳಬೇಕು. ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ಸಾಕಾಗೋದಿಲ್ಲ. ಆ ದೃಷ್ಟಿಯಲ್ಲಿ ಇದೊಂದು ಅವಕಾಶ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ತಮ್ಮ ಹೆಸರು ನಮೂದಾಗಿರುವಂಥದ್ದು, ದಾಖಲಾಗಿರುವಂಥದ್ದು, ಅದು ನಿಮ್ಮ ದಾಖಲೆಯ ಜೀವನಕ್ಕೆ ಒಂದು ಸಾಕ್ಷಿ. ಒಬ್ಬ ವ್ಯಕ್ತಿ ಒಂದು ಕ್ಷೇತ್ರದಿಂದ ಎಂಟು ಬಾರಿ ಸತತವಾಗಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ ಅಂತ ಹೇಳಿ ಆದರೆ, ಒಬ್ಬ ಜನಪ್ರತಿನಿಧಿಯಾಗಿ ನಾನು ಆಲೋಚನೆ ಮಾಡುವಂಥದ್ದು ಯಾವ ರೀತಿಯಲ್ಲಿ ಆ ಕ್ಷೇತ್ರದ ಜೊತೆಗೆ, ಆ ಕ್ಷೇತ್ರದ ಸಮಸ್ಯೆಗಳ ಜೊತೆಗೆ, ಅದರ ವ್ಯಾಪ್ತಿಯ ಜೊತೆಗೆ ವೈಯಕ್ತಿಕವಾಗಿಯೂ ನಾನು ಇಲ್ಲಿ ಬಂದಾಗ ಶಾಸಕರ ಭವನದಲ್ಲಿ ಆಚೆಯ ಕೊನೆಯ ಕೊಠಡಿಯಲ್ಲಿ ತಮ್ಮದು ಮೂರನೇ ಫ್ಲೋರ್ ಅಂತೇಳಿ ತಿಳ್ಕೊಳ್ತೇನೆ, ಒಂದು ಮೂಲೆಯಲ್ಲಿದ್ದರು. ಆದರೆ ಪ್ರತಿ ಬಾರಿ ನಾನು ಬೆಳಗಿನ ಹೊತ್ತು ವಾಕಿಂಗಿಗೆ ಹೋಗುವಾಗ ಅಲ್ಲಿ ಸಾಕಷ್ಟು ಜನ ತುಂಬಿರುವಂಥದ್ದನ್ನು ನಾನು ನೋಡ್ತಾ ಇದ್ದೆ. ಯಾರದು ಇದು, ಇಷ್ಟು ಜನ ಇಲ್ಲಿಗೆ ಯಾಕೆ ಬರ್ತಾ ಇದ್ದಾರೆ? ಯಾಕೆಂದರೆ ಜನಪ್ರತಿನಿಧಿಯನ್ನು ಜನ ಮತ್ತೊಮ್ಮೆ ಗುರುತಿಸುವಂಥದ್ದು ಅವರ ಸಮಸ್ಯೆಗೆ ಸ್ಪಂದನ ನೀಡುವಂಥವರು ಯಾರು ಅಂತ ಹೇಳಿ. ಆ ರೀತಿಯಲ್ಲಿ ಸ್ಪಂದನ ನೀಡಿದಾಗ ಸಹಜವಾಗಿ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗ್ತದೆ. ಈ ದೃಷ್ಟಿಯಲ್ಲಿ ಶಿಕ್ಷಕರ ಕ್ಷೇತ್ರದಲ್ಲಿ ಎಂಟು ಬಾರಿ ಆರು ವರ್ಷಗಳ ಅವಧಿ ಅತ್ಯಂತ ನಮಗೆಲ್ಲ ನೀವು ಸ್ಫೂರ್ತಿ ಅಂತ ಹೇಳುವಂಥದ್ದನ್ನು ಹೇಳ್ತಾ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರ್ತದೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇ ತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಾಸ್ತದನುವರ್ತತೆ ಅಂತ ಹೇಳಿ. ಮೌಲ್ಯಗಳ ಬಗ್ಗೆ, ಆದರ್ಶಗಳ ಬಗ್ಗೆ ತುಂಬ ಮಂದಿ ಮಾತಾಡ್ತಾರೆ, ಆದರೆ ಅದನ್ನು ಜೀವನದಲ್ಲಿ ಯಾರು ಅನುಷ್ಠಾನಕ್ಕೆ ತರ್ತಾರೆ, ಮಾತಿಗೂ ಕೃತಿಗೂ ನೇರ ಸಂಬಂಧಗಳು ಇದ್ದಾಗ ಜನ ಸಹಜವಾಗಿ ಗುರುತಿಸ್ತಾರೆ. ಅವರು ಸಮಾಜದಲ್ಲಿ ಒಂದರ್ಥದಲ್ಲಿ ದೀಪಸ್ತಂಭಗಳಂತೆ ಮುಂದಿನ ಪೀಳಿಗೆಗೆ ಅಥವಾ ಮುಂದಿನ ಜನಾಂಗಕ್ಕೆ ಅವರು ಒಂದು ದಾರಿಯನ್ನು ಬಿಟ್ಟುಕೊಂಡು ಹೋಗ್ತಾರೆ. ಆ ರೀತಿಯಲ್ಲಿ ಎಂಟು ನಾವು ಹೇಳುವಾಗ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಆ ರೀತಿಯ ಸಾಧನೆಯನ್ನು ಮಾಡಿದವರನ್ನು ನಾವು ಹೇಳ್ತೇವೆ.
ಕ್ರಿಕೆಟ್ನಲ್ಲಿ ತೆಂಡೂಲ್ಕರ್ರ ಹೆಸರನ್ನು ಹೇಳ್ತೇವೆ, ಸಂಗೀತದಲ್ಲಿ ಲತಾ ಮಂಗೇಶ್ಕರ್ರ ಹೆಸರು ಹೇಳ್ತೇವೆ. ಬರೀ ಸಾಧನೆಯನ್ನು ಮಾತ್ರ ನಾವು ನೋಡ್ತೇವೆ ಹೊರತು ಅದರ ಹಿಂದೆ ಅವರು ಮಾಡಿರುವಂತಹ ತಪಸ್ಸು, ಅವರು ಮಾಡಿರುವಂತಹ ಪ್ರಯತ್ನ, ಅವರು ತೆಗೆದುಕೊಂಡಿರುವಂತಹ ಶ್ರಮ, ಇದು ಎಲ್ಲೋ ಒಮ್ಮೊಮ್ಮೆ ನಮಗೆ ಮರೆತು ಹೋಗ್ತದೆ. ನಾನು ಇವತ್ತು ಎಲ್ಲರೂ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ, ಆದರೆ ನನಗೂ ಒಂದು ಅವಕಾಶ ಒಂದು ಅವಕಾಶ ಸಿಕ್ಕಿತ್ತು. ನಮ್ಮ ಪ್ರತಿಪಕ್ಷದ ನಾಯಕರು ಹೊರಟ್ಟಿ ಸಾಹೇಬರ ಊರಿನ ಶಾಲೆಗೆ ಹೋಗುವಂತಹ ಅವಕಾಶ ಸಿಕ್ಕಿತ್ತು. ಅವರಿಗೆ ಅನಿವಾರ್ಯ ಕಾರಣ ಇದ್ದದ್ರಿಂದಾಗಿ ಅವರು ನನಗೆ ನೀನು ಹೋಗಿ ಅಂತ ಹೇಳಿದರು. ನನ್ನ ಜೊತೆ ವೆಂಕಟೇಶ್ರವರು, ವೆಂಕಟೇಶ್ರವರು ಅಂತ ಹೇಳುವ ನನ್ನ ಪ್ರತಿ ಭಾಷಣದಲ್ಲಿಯೂ ವೆಂಕಟ ವೆಂಕಟೇಶ್ವರೊಬ್ಬರು ಬರ್ತಾರೆ. ಹಾಗಾಗಿ ಆ, ಅದು ಒಂದು ಪ್ರೀತಿಯೇ, ಅದು ಒಂದು ಪ್ರೀತಿಯೇ. ಹೌದೌದು. ಮಧು ಬಂಗಾರಪ್ಪರ ಜೊತೆಗೆ ಅವರ ಶಾಲೆಗೆ ಹೋಗಿದ್ದೆವು. ನಾನು ಸದಸ್ಯರಲ್ಲಿ ವಿನಂತಿ ಮಾಡ್ತೇನೆ, ಆ ಶಾಲೆಯನ್ನು ಒಮ್ಮೆ ಎಲ್ಲರೂ ನೋಡಬೇಕು. ಒಂದು ಸರ್ಕಾರಿ ಶಾಲೆ, ಆ ಶಾಲೆಗೆ ಭೂಮಿಯನ್ನು ಹೊರಟ್ಟಿ ಸಾಹೇಬ್ರೇ ಅವರ ತಾಯಿಯವರ ಹೆಸರಲ್ಲಿ ಅಂತೇಳಿ ತಿಳ್ಕೊಳ್ತೇನೆ ನಾನು. ಆ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಇಂತಹ ಒಂದು ಪರಿಪೂರ್ಣ ವ್ಯವಸ್ಥೆ, ಬಹುಶಃ ಆ ಶಾಲೆಯಲ್ಲಿ ಕಲಿಯುವ ಮಕ್ಕಳು ಧನ್ಯ ಅಂತ ಹೇಳಿ ತಿಳ್ಕೊಳ್ತೇನೆ ನಾನು. ಯಾಕಂದರೆ ಎಲ್ಲ ರೀತಿಯ ವ್ಯವಸ್ಥೆಗಳು ಆ ಗ್ರಾಮಾಂತರ ಪ್ರದೇಶದ ಶಾಲೆಯಲ್ಲಿ ಅವರು ಮಾಡಿದ್ದಾರೆ ಅಂತ ಹೇಳಿದರೆ ಅದು ಬರೀ ಮಾತಲ್ಲ, ಅದು ಅವರ ಕೃತಿಯನ್ನು ತೋರಿಸ್ತದೆ. ಅಲ್ಲಿ ಹೋದಾಗಲೂ ಹಾಗೆ ಇನ್ನು ಹೇಗೆ ಒಳ್ಳೇದು ಮಾಡಬಹುದು ಅಂತ ಹೇಳುವ ಆಲೋಚನೆ, ಯಾರನ್ನೋ ಒಟ್ಟಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಇದರಿಂದ ಸ್ಫೂರ್ತಿ ಪಡ್ಕೊಂಡು ನಿಮ್ಮ ಊರಿನಲ್ಲಿ ಈ ರೀತಿಯಲ್ಲಿ ಮಾಡಬಹುದಾ ಅಂತ ಹೇಳಿ ಶಿಕ್ಷಣ ಕ್ಷೇತ್ರಕ್ಕೆ ನಾನು ಹರೀಶ್ ಕುಮಾರ್ರ ಹೆಸರನ್ನು, ನನ್ನ ಊರಿನವರು, ಆ ಅದಕ್ಕೋಸ್ಕರ ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಒಂದೇ ತಾಲೂಕು, ಒಂದೇ ಶಾಲೆ, ಒಂದೇ ಕಾಲೇಜು. ಅವರ ತಂದೆಯವರು ನನ್ನ ಗುರುಗಳು ಕೂಡ, ಅವರ ತಂದೆಯವರು ಕೂಡ ಅಧ್ಯಾಪಕರಾಗಿದ್ದಂಥವರು. ಅವರು ಅವರ ಮನೆಯ ಎದುರಿನ ಅಂಗಳದಲ್ಲಿ, ಹೊರಟ್ಟಿಯವರ ಶಾಲೆ ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿದೆ, ಯಾಕೆಂದರೆ ಅಷ್ಟು ದೊಡ್ಡ ವ್ಯವಸ್ಥೆಗಳನ್ನು ತಂದಿದ್ದಾರೆ. ಆದರೆ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಒಂದು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿಗೆ ಆ ಶಾಲೆಗೆ ಹಾಕಿ ಒಂದು ವ್ಯವಸ್ಥಿತವಾದಂತಹ ಶಾಲೆಯನ್ನು ಮಾಡಿದ್ದಾರೆ. ಪಕ್ಷ ಯಾರಾದರೂ ಯಾವುದಾದರೂ ಕೂಡ ಕೆಲಸ ಒಳ್ಳೆಯದು ಅಂತೇಳಿ ಆದಾಗ ಅದನ್ನು ಗುರುತಿಸಿ ಅದನ್ನು ನಾಲ್ಕು ಜನರ ಒಟ್ಟಿಗೆ ಹಂಚಿಕೊಂಡಾಗ ನಮಗೆಲ್ಲ ಅದರಿಂದಾಗಿ ಸ್ಫೂರ್ತಿ ಸಿಗ್ತದೆ. ಚಿದಾನಂದರು ಇಲ್ಲಿ ಇಲ್ಲ, ಚಿದಾನಂದರು ಕೂಡ ಅವರ ಊರಿನ ಶಾಲೆಗೆ ಹೋಗಿದ್ದೆ ನಾನು. ಒಂದು ಸರ್ಕಾರಿ ಜೂನಿಯರ್ ಕಾಲೇಜನ್ನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರ ನಿಧಿಯಿಂದಾಗಿ ಅವರದನ್ನು ಬಹಳ ಅವರು ಸ್ವಂತದ್ದನ್ನು ಪ್ರತಿ ವರ್ಷ ಹಾಕಿ ಮಾಡಿದ್ದಾರೆ. ಈ ರೀತಿಯಲ್ಲಿ ಇದೊಂದು ಸಂದರ್ಭ, ನಮ್ಮ ಪ್ರೀತಿಯನ್ನು ಸಭಾಪತಿಯವರ ಜೊತೆಗೆ ಹಂಚಿಕೊಳ್ಳುವುದಕ್ಕೆ. ಅವರು ಆ ದಾಖಲೆಯನ್ನು ಅರ್ಹವಾಗಿಯೇ ಪಡೆದಿದ್ದಾರೆ. ಜೀವನದಲ್ಲಿ ನಮಗೆಲ್ಲ ಆದರ್ಶಪ್ರಾಯವಾಗಿ ನಡೆದಿದ್ದಾರೆ. ಇನ್ನೂ ಹೆಚ್ಚಿನ ಯಶಸ್ಸು ಅವರದಾಗಲಿ. ಒಳ್ಳೆಯ ಮನಸ್ಸು, ಒಳ್ಳೆಯ ವ್ಯಕ್ತಿಗಳು ಸಮಾಜದಲ್ಲಿ ಎಷ್ಟು ಎತ್ತರಕ್ಕೇರ್ತಾರೋ ಅಷ್ಟು ಸಮಾಜಕ್ಕೂ ಪ್ರಯೋಜನ, ದೇಶಕ್ಕೂ ಪ್ರಯೋಜನ. ಆ ದೃಷ್ಟಿಯಲ್ಲಿ ನಿಮ್ಮ ಸೇವೆ ನಮಗೆ ಸದಾ ಸ್ಫೂರ್ತಿ ಅಂತ ಹೇಳಿ ಹೇಳ್ತಾ ನಿಮ್ಮನ್ನು ಅಭಿನಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಸರ್ಕಾರ.